ತೆರಿಗೆ ಹಣ ಬಳಕೆ ಕರ್ತವ್ಯ ಲೋಪ, ಬಿಲ್ ಕಲೆಕ್ಟರ್ ವಜಾಕ್ಕೆ ಠರಾವು ಪಾಸ್. ಸಾರ್ವಜನಿಕರ ತೆರಿಗೆ ಹಣವನ್ನ ಸ್ವಂತಕ್ಕೆ ಬಳಸಿಕೊಂಡು ಕರ್ತವ್ಯ ಲೋಪ ಎಸಗಿದ್ದು ಅಲ್ಲದೆ ಹಲವು ಆರ್ಥಿಕ ಅವ್ಯವಹಾರದ ಆರೋಪಗಳಿಗೆ ಗುರಿಯಾಗಿರುವ ಬಿದರಕುಂದಿ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ರಾಜಸಾಬ್ ಬನ್ನಟ್ಟಿ ಅವರನ್ನ ಸೇವೆಯಿಂದ ವಜಾಗೊಳಿಸಲು ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಅಧ್ಯಕ್ಷೆ ರೂಪಾ ಚಲವಾದಿ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ನಡೆದ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಸರ್ವಾನುಮತದಿಂದ ಠರಾವು ಸ್ವೀಕರಿಸಲಾಯಿತು. ಬನ್ನಟ್ಟಿ ವಿರುದ್ಧ ಸದಸ್ಯರು ದಾಖಲೆ ಸಮೇತ ಆರೋಪ ಮಾಡಿದ್ದರು. ಆ ಬಗ್ಗೆ ತನಿಖೆ ನಡೆದು ಶಿಸ್ತು ಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಸಿಇಒಗೆ ಶಿಫಾರಸು ಮಾಡಲಾಗಿತ್ತು. ಬನ್ನಟ್ಟಿಯವರು ದುರುಪಯೋಗವಾಗಿದ್ದ ಹಣ ನಲವತ್ತೆರಡು ಸಾವಿರದ ಐನೂರ ಎಪ್ಪತ್ತೊಂದು ರೂಪಾಯಿ ಹಣಗಳನ್ನು ಪಂಚಾಯಿತಿಗೆ ಭರಿಸಿದ್ದರು. ಗ್ರಾಮ ಪಂಚಾಯಿತಿಯ ಮೊದಲನೇ ಸಾಮಾನ್ಯ ಸಭೆಯಲ್ಲಿ ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸದಂತೆ ಠರಾವು ಸ್ವೀಕರಿಸಲಾಗಿತ್ತು. ಹದಿನೈದು ವರ್ಷಗಳಿಂದ ಬಿಲ್ ಕಲೆಕ್ಟರ್ ಆಗಿರುವ ಇವರು ನಕಲಿ ರಸೀದಿ ಇಟ್ಟುಕೊಂಡು ಜನರಿಗೆ ಇನ್ನಷ್ಟು ಮೋಸ ಮಾಡಿರುವುದನ್ನು ತಪ್ಪಿಸುವಂತೆ ದೂರುಗಳ ಮೇಲೆ ದೂರು ಸಲ್ಲಿಕೆಯಾಗಿ ಬನ್ನಟ್ಟಿ ವಿರುದ್ಧ ಶಿಸ್ತು ಕ್ರಮ ವರದಿಯು ಸಿಇಒಗೆ ಸಲ್ಲಿಕೆಯಾಗಿದ್ದರಿಂದ ಸಿಇಒ ಅವರು ಅಧ್ಯಕ್ಷೆ ಪಿಡಿಒಗೆ ಪತ್ರ ಬರೆದು ಶಿಸ್ತು ಕ್ರಮಕ್ಕೆ ಸೂಚಿಸಿದ್ದರು. ಸಭೆ ಪ್ರಾರಂಭಗೊಂಡ ನಂತರ ಸಭೆಯಲ್ಲಿ ಪಾಲ್ಗೊಂಡಿದ್ದ ತಾಲೂಕ್ ಪಂಚಾಯತ್ ಸಹಾಯಕ ನಿರ್ದೇಶಕ ಯೋಜನಾಧಿಕಾರಿ ಕುಬಾ ಸಿಂಗ್ ಜಾಧವ್ ಅವರು ಸರ್ಕಾರದಿಂದ ಬಂದ ಪತ್ರ ಮತ್ತು ಗ್ರಾಮ ಪಂಚಾಯಿತಿಯ ಆರ್ಥಿಕತೆಗೆ ವಂಚನೆ ಎಸಗಿರುವವರ ಮೇಲೆ ಸರ್ಕಾರದ ಕ್ರಮ ಕುರಿತು ಸಭೆಗೆ ವಿವರಿಸಿದರು. ಪಿಡಿಒ ಪ್ರಭುದೇವ್ ಜಾವೂರ್ ಅವರು ವಿಷಯ ಮಂಡಿಸಿ ಸದಸ್ಯರ ಒಪ್ಪಿಗೆಯನ್ನ ಕೇಳಿದರು.
ಏನೈತಿ ಹೌದಂತೀರಿ ಅಥವಾ ಇಲ್ಲ, ಅಲ್ಲಿ ಬರೀ ಹೌದು ಇಲ್ಲ ಅನ್ನೋದು ಸೆಲೆಕ್ಟ್ ಇರುತ್ತೆ. ಯಾವ್ದೋ ಒಂದು ನಿರ್ಣಯ ನಾವು ಮಾಡುವಾಗ ಅದಕ್ಕೆ ಒಪ್ತೀರ ಅಥವಾ ಹೌದು ಇಲ್ಲ ಅನ್ನೋದು ಎರಡು. ಎಷ್ಟು ಮಂದಿ ಆ, ಹೌದಂತಾರೋ ಹೆಚ್ಚಿಗೆ ಆಯ್ದ್ರ ಅದ್ರ ಪರವಾಗಿ ನಿರ್ಣಯಗಳಾಗ್ತದೆ. ಅಥವಾ ಎಷ್ಟು ಮಂದಿ ಈಗ ಆ, ಇಲ್ಲಿ ಕೋರಮ್ ಇದ್ದಿದ್ರಲ್ಲಿ ಎಷ್ಟು ಮಂದಿ ಏನದ ಆ, ಇಲ್ಲ ಅದನ್ನ ಇಲ್ಲ ಅಂತಂದ್ರ ಬೇಡ ಅಂತಂದ್ರ ಅದೇನೈತಿ ಹೆಚ್ಚಿಗೆ ಯಾವ್ದಾಗ್ತದ ಅದು ನಿರ್ಣಯ ಪಾಸ್ ಆಗುತ್ತೆ. ಅದೇ ನಿರ್ಣಯ ಆಧಾರ ಮೇಲೆ ನಾವು ಆನ್ಲೈನ್ ಅಲ್ಲಿನೂ ಸಹಿತ ಅಪ್ಡೇಟ್ ಆಗತ್ತೆ. ಮತ್ತೆ ಇನ್ನೊಂದಂದ್ರ ಸರ್ಕಾರ ಏನ್ ಮಾಡೈತಂದ್ರ ಆನ್ಲೈನ್ ವ್ಯವಸ್ಥೆ ಮಾಡಿಬಿಟ್ಟೈತ್ರಿ ಈಗ ಎಲ್ಲಾ ಪ್ರೊಸೀಡಿಂಗ್. ನಾವು ಯಾರ ಕಡೆನೂ ಪ್ರೊಸೀಡಿಂಗ್ ಕಾಪಿ ಕೊಡ್ರಿ ಮಾಡ್ರಿ ಅನ್ನೋ ಪ್ರಶ್ನೆನೂ ಬರೋದಿಲ್ರಿ. ಈಗ ಏನಾಗಿರ್ತೈತಿ, ಈಗ ಏನ್ ಪ್ರೊಸೀಡಿಂಗ್ ಆಗತ್ತ, ಆಮೇಲೆ ಈ ಮೀಟಿಂಗ್ ಮುಗಿದ ನಂತರ ಕಂಪ್ಲೀಟ್ ಮಾಡಿದ ನಂತರ ನೀವು ಎಲ್ಲರೂ ಆನ್ಲೈನ್ದಾಗ ತಗೋಬಹುದು ಕಾಪಿ ರೀ. ಈ ಠರಾವ್ ಕಾಪಿನೂ.
ಈಗ ಆಲ್ರೆಡಿ ಒಂದು ಸರಿ ಏನಾಗಿತ್ತು, ಒಂದು ನಮ್ಮ ಸದಸ್ಯರೇ ಆರೋಪ ಮಾಡಿದರು. ಏನಂತ, ನಮ್ಮ ಸಿಬ್ಬಂದಿ ನಮ್ಮ ಸಿಬ್ಬಂದಿ ರೀ ಕರ ವಸೂಲಿಗಾರ ಹಣ ದುರ್ಬಳಕೆ ಮಾಡ್ಯಾನ ಅಂತೇಳಿ ಮಾಡ್ದಾಕರ ಅದಕ್ಕೆ ಒಂದು ತನಿಖಾ ತಂಡ ರಚನೆ ಮಾಡಿ, ತಾಲೂಕು ಪಂಚಾಯತಿ ಹಂತದಾಗ ಒಂದು ತನಿಖಾ ತಂಡ ರಚ ರಚನೆ ಮಾಡಿ ಅದನ್ನು ತನಿಖೆ ಮಾಡ್ದಾಕರ ನಲ್ವತ್ತಾರು ಸಾವಿರ ರೂಪಾಯಿ ಬಳಕೆ ಆಗಿದ್ದು ಗಮನಕ್ಕೆ ಬಂದಿತ್ತು. ಬಂದ ತಕ್ಷಣ ನಾನು ಅವರು ಮತ್ತು ಸಿಬ್ಬಂದಿ ಕರೆದು ಎಚ್ಚರಿಕೆ ಕೊಟ್ಟಾಕರ ಆ ಸಿಬ್ಬಂದಿ ಕಡ್ಲಿಂದ ನಾವು ಮತ್ತೆ ಹೊಳೆ ಹೊಳೆ ಭರಣೆ ಮಾಡ್ಕೊಂಡೀವಿ. ಭರಣೆ ಮಾಡ್ಕೊಂಡು ಹೊಳೆ ತುಂಬಿಸ್ಕೊಂಡೀವಿ ಅಮೌಂಟ್ ರೀ. ದುರ್ಬಳಕೆ ಆದಂಥ ಹಣ ಅನುದಾನ ಮತ್ತೆ ಹೊಳೆ ತುಂಬಿಸ್ಕೊಂಡು ತುಂಬಿಸ್ಕೊಂಡು ತದನಂತರ ತದನಂತರ ಏನು ಮಾಡಿದ್ವಿ, ಮತ್ತು ಸಾಮಾನ್ಯ ಸಭೆಗೆ ಇಟ್ಟಿವಿ, ಮತ್ತು ಅವ್ರ ಮ್ಯಾಗ ಏನು ಆ್ಯಕ್ಷನ್ ತೊಗೋಬೇಕು, ಏನು ಸಿಬ್ಬಂದಿ ಮ್ಯಾಗ ಅಂತೇಳಿ. ಅವಾಗ ಒಮ್ಮತ ಅಭಿಪ್ರಾಯ ಬರಲಾರ್ದ ಕಾರಣಕ್ಕಾಗಿ ಒಂದು ಸಾರಿ ಎಚ್ಚರಿಕೆ ಕೊಟ್ಟು, ಬ ಎಚ್ಚರಿಕೆ ಒಂದು ಸಾರಿ ಎಚ್ಚರಿಕೆ ಕೊಟ್ಟು ತ ಇದೊಂದು ಸಾರಿ ದಂಡನೆಯನ್ನು ಇದೊಂದು ಇನ್ನೊಂದು ಸಾರಿ ಹಿಂಗೆ ಮಾಡಿ ಮಾಡ್ಲಾರ್ದಂಗೆ ಒಂದು ಎಚ್ಚರಿಕೆ ಕೊಟ್ಟರು. ಇದೊಂದು ಸಾರಿ ಇನ್ನೊಮ್ಮೆ ಮಾಡಿದಂತಂದ್ರೆ ಅವನನ್ನು ತ ಅವನನ್ನು ಅಮಾನತುಗೊಳಿಸ ಗೊಳಿಸ್ಬೇಕಂತೇಳಿ ತೀರ್ಮಾನ ತೀರ್ಮಾನ ತೊಗೊಂಡಿದ್ದರು ರೀ. ತದನಂತರ ಕೆಲಸ ಮಾಡಕತ್ತಿದ್ದ ಮತ್ತೆ ಹೊಳ್ಳಿ ಅದು ಮತ್ತು ನಮ್ಮ ತಾ ಮೇಲಾಧಿಕಾರಿಗಳಿಂದ ಅದನ್ನ ಏನು ಆ್ಯಕ್ಷನ್ ಮಾಡಿರಿ ಅಂತೇಳಿ ಬಂತು ಪತ್ರ ಬಂದಾಕರ ಮತ್ತು ಅದಕ್ಕೆ ಈಗ ಇನ್ನೊಂದು ಸರಿ ಸಭೆ ಕರೆದದ, ಕರೆದು ಈಗ ಅಲ್ಲಿ ಈಗ ಚರ್ಚೆ ಮಾಡಕತ್ತದ. ಅದೇ ವಿಷಯ ಈಗ ಸದಸ್ಯರ ಗಮನಕ್ಕೆ ತಂದಿದೆ.
ಹದಿನೈದು ಸದಸ್ಯರ ಪೈಕಿ ಸಭೆಯಲ್ಲಿ ಹಾಜರಿದ್ದ ಹದಿಮೂರು ಸದಸ್ಯರು ಬನ್ನಟ್ಟಿ ಅವರ ವಿರುದ್ಧ ಆರೋಪ ಸಾಬೀತಾದ ಹಿನ್ನೆಲೆ ಅವರನ್ನು ವಜಾಗೊಳಿಸುವ ನಿರ್ಣಯಕ್ಕೆ ಒಮ್ಮತದ ಒಪ್ಪಿಗೆ ನೀಡಿ ಠರಾವು ಪಾಸ್ ಮಾಡಿದರು. ಇದಾದ ಮೇಲೆ ಇನ್ನುಳಿದ ಆರು ವಿಷಯಗಳ ಕುರಿತು ಸಂಕ್ಷಿಪ್ತ ಚರ್ಚೆ ನಡೆದು ಠರಾವು ಪಾಸ್ ಮಾಡಲಾಯಿತು. ಉಪಾಧ್ಯಕ್ಷ ಗುರುಬಾಯಿ ಹಿರೇಮಠ, ಸದಸ್ಯರಾದ ಮೊಹಮ್ಮದ್ ರಸೂಲ್ ಬಿದರಕುಂದಿ, ಲಾಲ್ಬಿ ಮುಲ್ಲಾ, ಗುಂಡಪ್ಪ ಕೊಟಗಿ, ವಿಜಯಲಕ್ಷ್ಮಿ ಚಲವಾದಿ, ನಾಗಮ್ಮ ಸಿದ್ದನಾಥ್, ಮಲ್ಲಪ್ಪ ದೊಡ್ಮನಿ, ಲಕ್ಷ್ಮೀಬಾಯಿ ಮಾದರ್, ನೀಲಮ್ಮ ಕೋಳೂರ್, ಕಮಲಾ ವಿಜಯಕರ್, ಜನ್ನತ್ ಬಿ ದೊಡ್ಮನಿ, ಹನುಮಂತ ಚಲವಾದಿ ಇದ್ದರು. ಕಾರ್ಯದರ್ಶಿ ಪರಶುರಾಮ್ ಚಲವಾದಿ ಠರಾವು ದಾಖಲಿಸಿಕೊಂಡರು. ಸಭೆ ಮುಗಿದ ನಂತರ ಹೊಸ ನಿಯಮದ ಪ್ರಕಾರ ಠರಾವು ಆನ್ಲೈನ್ನಲ್ಲಿ ಪಂಚಾಯತ್ ರಾಜ್ ಇಲಾಖೆಯ ವೆಬ್ಸೈಟ್ನಲ್ಲಿ ಅಳವಡಿಸಿ ಅಂತಿಮಗೊಳಿಸಲಾಯಿತು.
ಹೊಳ್ಳಿ ರಿಪೀಟ್ ಇದೇ ಮಾಡ್ಬೇಕಾದ್ರೆ ನನಗೆ ಅನ್ಸಿದ ಮಟ್ಟಿಗೆ ತೆಗಿಬೇಕಂತ ಅನಿಸ್ತು. ಹೇಳ್ತೀನಿ ರೀ.
ಅಂತ ಹೇಳಿದ್ರಿ ನೀವು. ಟೈಮ್ ತೆಗುದವ್ರು ನಾನೇ ರೀ. ಏನ ಇನ್ನೊಂದು ಇನ್ನೊಂದು ಎರಡು ದಿನ ಬಿಡ್ರಿ, ಮಾಡಿ ಮೀಟಿಂಗ್ ಕರೀಮ್ ಅಂತೇಳಿ. ಮತ್ತು ಇಲ್ಲ ರೀ, ತೆಗೀರಿ.
ಹೇಳು, ಕೇಳಂಗ ಹೇಳ್ರಿ ಅಂತ.
ಈ ಕಡೆ ತೆಗೀರಿ ತೆಗೀರಿ. ತೆಗೆಯದೆ ರೀ.
ಬಂದಿಲ್ಲ ನಾವು.
ಅಧ್ಯಕ್ಷರು, ಉಪಾಧ್ಯಕ್ಷರು ಕೇಳಿದ್ರೆ ಹೆಸರ ಓದಿರ್ಲಿಲ್ಲ.
ಹೇಳಿದ್ರು ಅವರು. ಅಧ್ಯಕ್ಷರು ಅಧ್ಯಕ್ಷರು ಹೇಳ್ರಿ ಅಂತ ಅವ್ರ ಅಭಿಪ್ರಾಯನೂ ಹೇಳಿದ್ರು ಅವರು.
ಈಗ ಎಷ್ಟು ಎಲ್ಲ ನಿಮ್ದು ಹೆಂಗೆ ಇದ್ರಿ.
ಹಾಂ,
ಸಿದ್ಧಾರ್ಥ.
ವಿಷಯ ಏನು ಅನ್ನೋದು ಹೇಳ್ರಿ.
ಸುದೀರ್ಘವಾಗಿ ಚರ್ಚೆ ಮಾಡಲಾಗಿ
ಹ್ಮ್.
ಏನು ವಿಷಯ?
ರಾಜೇಶ ಚಂದ್ರಸ ಬನ್ನೆಟ್ಟಿ ಬಿಲ್ ಕಲೆಕ್ಟರ್ ಇವರ ಶಿಸ್ತು ಕ್ರಮ ಕುರಿತು ಕುರಿತು ಸುದೀರ್ಘವಾಗಿ ಸದಸ್ಯರ ಹತ್ರ ಚರ್ಚೆ ಮಾಡಲಾಗಿ ಎಲ್ಲ ಸದಸ್ಯರ ಒಮ್ಮತ ಅಭಿಪ್ರಾಯ ಅಭಿಪ್ರಾಯದ ಮೇರೆಗೆ ಅವರನ್ನು ವಜಾ ಮಾಡಲಿಕ್ಕೆ, ಸೇವೆಯಿಂದ ವಜಾ ಮಾಡಲಿಕ್ಕೆ ನಿರ್ಣಯ ತೆಗೆದುಕೊಂಡು ತೆಗೆದುಕೊಂಡು ತೆಗೆದುಕೊಂಡಿದೆ ಅಂತ ತಿಳ್ಸಕ್ಕೆ ಬಯಸ್ತೀನಿ.
ಎಷ್ಟು ಜನ ಸದಸ್ಯರು ಹೇಳಿದ್ರು?
ಟೋಟಲ್ ಒಟ್ಟಾರೆಯಾಗಿ ಇಲ್ಲಿ ಹಾಜರಿರ್ತಕ್ಕಂಥ ಸದಸ್ಯರು ಒಟ್ಟು ಒಟ್ಟು ಸದಸ್ಯರು ಹನ್ನೆರಡು ಸದ ಹನ್ನೆರಡು ಸದಸ್ಯರು ಹಾಜರ ಹಾಜರಾತಿ ಆದರೆ ಮೂರು ಸದಸ್ಯರು ಮೂರು ಸದಸ್ಯರು ಗೈರದಾರೆ. ಕೋರಂ ಭರ್ತಿ ಆಗ್ಯದ. ಕೋರಂ ಭರ್ತಿಯಾಗಿ ಅಂಗೀಕಾರ ಆಗ್ಯದ ಅಂತ ಹೇಳೋದು.
ಬನ್ನಟ್ಟಿ ಪ್ರತಿಕ್ರಿಯೆ. ಸಭೆಯಲ್ಲಿ ತಮ್ಮನ್ನ ವಜಾಗೊಳಿಸುವ ನಿರ್ಣಯ ಮಾಡಿದ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಲ್ ಕಲೆಕ್ಟರ್ ರಾಜೇಶ ಬನ್ನಟ್ಟಿ ಅವರು, ಇಲಾಖೆಯ ತೆರಿಗೆ ತುಂಬಿಸಿಕೊಳ್ಳಲು ಸ್ಟಂಪ್ ಯಂತ್ರವನ್ನು ಹೊಸದಾಗಿ ಪರಿಚಯಿಸಿತ್ತು. ಯಂತ್ರದ ನಿರ್ವಹಣೆ ಗೊತ್ತಿಲ್ಲದ ಕಾರಣ ಸಮಸ್ಯೆ ಉಂಟಾಗಿತ್ತು. ನಂತರ ತನಿಖೆಯಲ್ಲಿ ಕೇಳಿಬಂದ ನಲವತ್ತೆರಡು ಸಾವಿರದ ಐದುನೂರ ಎಪ್ಪತ್ತೊಂದು ರೂಪಾಯಿಗಳನ್ನು ಪಂಚಾಯಿತಿಗೆ ಭರಿಸಿದ್ದೇನೆ. ಆದರೂ ಸದಸ್ಯರು ನಿರ್ಣಯ ಮಂಡಿಸಿದ್ದು ನನಗೆ ನೋವನ್ನ ಉಂಟು ಮಾಡಿದೆ ಎಂದು ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದರು.
ಮತ್ತು ಇದನ್ನ ಲಿಖಿತವಾಗಿ ಕೊಟ್ಟಿರಿ ನೀವು ಅವ್ರಿಗೆ?
ಕೊಟ್ಟೀನಿ ಸರ್, ಕೊಟ್ಟೀನಿ ರೀ.
ಅದು ಕಾಪಿ ಐತೇನು ಕಡೆ?
ಅದು ಹೋದ ಮೀಟಿಂಗ್ನಾಗ ಕೊಟ್ಟಿದ್ದು ಐತೆ ಸರ್ ನನ್ನ ಕಡೆ.
ಹಾಂ,
ಸದ್ಯ ರೀ, ಕೊಡ್ತೀನಿ ಸರ್ ಬೇಕಾದ್ರೆ.
ಮಷಿನ್ ಸಮಸ್ಯೆ ಅಂತೇಳಿ.
ಹಾಂ, ಪಿ ಒ ಎಸ್ ಮಷಿನ್ ಸಂಬಂಧ ಅದು ಹೊಸದು ಬಂದಿರೋದ್ರಿಂದ ಸ್ವಲ್ಪ ನಮಗೆ ಲೆಕ್ಕ ಗೊತ್ತಾಗಲ್ಲ ಸಂಬಂಧ ಸ್ವಲ್ಪ ಸಮಸ್ಯೆ. ನಿಜವಾಗಿ ಹೇಳ್ಬೇಕಂದ್ರೆ ನಾನು ಆ ಥರದ ಯಾವುದೂ ಅಂತ ಇದಕ್ಕೆ ಇದು ಮಾಡಿಲ್ಲ. But P O S machine ಬಂದಿಂದ ಅದಕ್ಕೆ ನಮಗೆ ಲೆಕ್ಕ ನಮಗೆ ಗೊತ್ತಾಗಲಾರ ಸಂಬಂಧ ಕೈ ಚೀಲ ಕೊಡ್ತಿದ್ದು ಸತ್ಯ. ಅದನ್ನು ಏನದ ಮಾನ್ಯ ತ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ದೇಶನದ ಪ್ರಕಾರ ನಾವು ಏನದ ಅದನ್ನು ಭರಣ ಆಲ್ರೆಡಿ ಭರಣ ಮಾಡಿದ್ದೀನಿ ಸರ್ ಸಭೆಗೆ.
ಅಲ್ಲ, ಮತ್ತು ನೀವು ಡೂಪ್ಲಿಕೇಟ್ ರೆಸೀಟ್ ಮಾಡೀರಿ ಅಂತೇಳಿ ಆರೋಪ ಐತಲ್ಲ ಅದ್ರೊಳಗೆ.
ಸರ್, ಹಾಗೆ ಮಾ ಇನ್ನೊಂದು ಸರ ಈಗ ಜನ ಏನಂತಾರಲ್ಲ ಹಂಗೆ ಸರ್ ಮಾತಾಡ್ತಾರೆ. ಅದಕ್ಕೆ ನಾವೇನು ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ಅದನ್ನ ಏನದ ಇವರು ಅವ್ರು ಏನು ಸೂಚನೆ ಮಾಡಿದ್ರೆ ಅದ್ರ ಪ್ರಕಾರ ನಾನು ಬ್ಯಾಂಕಿಗೆ ತುಂಬಿ ಅದನ್ನು ಆಲ್ರೆಡಿ ಮೇ ಸ ಹಿಂದಿನ ಸಭೆದೊಳಗೆ ಕೊಟ್ಟಿದ್ದೀನಿ ಸರ್.
ಹ್ಞೂ
ಹಿಂದಿನ ಸಭೆದೊಳಗೆ ಕೊಟ್ಟು ಅದನ್ನೇನು ಕ್ಲಿಯರ್ ಮಾಡ್ಸಿದ್ದೀನಿ ಸರ್.
ಹ್ಞೂ.
ಹಿಂದಿನ ಸಭೆಯೊಳಗೆ ನಾನು ಎತ್ತಿ ಅದು ಏನೋ ಆಯಿತು, ಆಕಸ್ಮಿಕ ಆಗಿದೆ, ಅದನ್ನ ಏನದ ಇದು ಮಾಡ್ರಿ ಅಂತೇಳಿ ಎಕ್ಸ್ಕ್ಯೂಸ್ ಮಾಡಿದ್ದಾರೆ ಸರ್.